ಕೋರ್ಟಿನ ತೀರ್ಪಿಗೆ ಯಾರೂ ದೊಡ್ಡರಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನ್ಯಾಯಾಲಯದ ತೀರ್ಪಿಗೆ ನಾವು ಬದ್ಧರು ಅನ್ನೋದನ್ನು ಯಾವತ್ತೂ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೇಳ್ಕೊಂಡೇ ಬಂದರು. ಮತ್ತು ಸತ್ಯಮೇವ ಜಯತೆ, ನಮಗೆ ನ್ಯಾಯ ಸಿಗತ್ತೆ, ನ್ಯಾಯ ಸಿಗತ್ತೆ ಅಂತ ಹೇಳ್ಕೊಂಡ್ಬಂದರು. ತುಂಬ ಸಂತೋಷ. ಆದರೆ ಕೋರ್ಟು ಈಗ ತೀರ್ಪು ಕೊಟ್ಟಿರೋದ್ರ ಪ್ರಕಾರ ಸಿದ್ದರಾಮಯ್ಯನವ್ರ ಬಗ್ಗೆ ತನಿಖೆಗೆ ಆದೇಶ ಕೊಟ್ಟಿದ್ದಾರೆ. ತನಿಖೆಗೆ ಆದೇಶ ಕೊಟ್ಟಿರುವ ತಕ್ಷಣ ಮೇಲ್ನೋಟಕ್ಕೆ ಅವರು ತಪ್ಪಿತಸ್ಥರು ಅನ್ನೋಂಥ ಅಭಿಪ್ರಾಯ ಬರ್ತಾ ಇದೆ. FIR ಕೂಡ ಬಿದ್ದಿದೆ. FIR ಬಿದ್ದಂಥ ಸಂದರ್ಭದಲ್ಲಿ ನಾನು ಇಷ್ಟು ಮಾತ್ರ ಹೇಳ್ತೇನೆ, ನೀವು ತನಿಖೆಗೆ ಸಿದ್ಧರಾಗಿ ಹೋಗ್ರಿ. ತನಿಖೆಯಲ್ಲಿ ನಾನು ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ, ನೀವು ಮುಕ್ತವಾಗಿ ತನಿಖೆಯಿಂದ ನೀವು ತಪ್ಪಿತಸ್ಥರಲ್ಲ, ಕ್ಲೀನ್ ಚೀಟ್ ತೊಗೊಂಡು ಬನ್ನಿ, ನಮ್ಮದೇನು ಅಭ್ಯಂತರ ಇಲ್ಲ. ಅದು ಬಿಟ್ಟು ನೀವು ಪ್ರಾರಂಭದಿಂದನೇ ನಾನು ಏನು ತಪ್ಪು ಮಾಡಿಲ್ಲ, ಏನು ತಪ್ಪು ಮಾಡಿಲ್ಲ, ಏನು ತಪ್ಪು ಮಾಡಿಲ್ಲ ಅಂತ ಹತ್ತತ್ತು ಸರಿ ಹೇಳಿದ್ರೆ ರಾಜ್ಯದ ಜನಕ್ಕೆ ಈಗಾಗಲೇ ಅನುಮಾನ ಬಂದ್ಬಿಟ್ಟಿದೆ ನೀವು ತಪ್ಪು ಮಾಡಿದ್ದೀರಿ ಅಂತ. ಅದಕ್ಕೋಸ್ಕರ ನಾನು ಮತ್ತೆ ಹೇಳ್ತೇನೆ, ಈ ಸಂದರ್ಭದಲ್ಲಿ ತನಿಖೆ ಸ್ಪಷ್ಟವಾಗಿ ನಿಮ್ಮ ತಪ್ಪಿತಸ್ಥರಲ್ಲ ಅಂತ ತೀರ್ಪು ಕೊಟ್ಟರೆ ನೀವು ಇಮ್ಮಿಡಿಯೇಟ್ ಬಂದು ಮುಖ್ಯಮಂತ್ರಿ ಆಗಿ, ನಾವು ಬೇಡ ಅನ್ನೋಲ್ಲ. ಆದರೆ ಈಗ FIR ಹಾಕಿರೋಂಥ ಸಂದರ್ಭದಲ್ಲಿ ನೀವು ರಾಜೀನಾಮೆ ಕೊಡಬೇಕು, ಆ ತನಿಖೆ ಎದುರಿಸಬೇಕು, ತನಿಖೆಯಿಂದ ನೀವು ಸ್ಪಷ್ಟವಾಗಿ ಹೊರಗಡೆ ಬರಬೇಕು ಅನ್ನೋಂಥ ದೇವರಲ್ಲೂ ನಾನು ಪ್ರಾರ್ಥನೆ ಮಾಡ್ತೀನಿ. ಇದು ನಿಮ್ಮ ಬಗ್ಗೆ. ಅದೇ ನಿಮ್ಮ ಶ್ರೀಮತಿಯವರು, ನಂಗೆ ತುಂಬ ದುಃಖ ಬರುತ್ತೆ. ಆ ತಾಯಿ ಮುಗ್ದೆ, ಆ ಹೆಣ್ಮಗಳು ಏನೇನೇನೂ ಗೊತ್ತಿಲ್ಲ, ಒಳ್ಳೆ ದೈವ ಭಕ್ತೆ. ಆ ತಾಯಿ ಎಂದೂ ಹೊರಗೆ ಬಂದವರಲ್ಲ. ನೀವು ಅವ್ರ ಹತ್ರ ಸಹಿ ಮಾಡಿಸ್ಕೊಂಡು ಅವ್ರ ಹೆಸರಿನಲ್ಲಿ ಅನೇಕ ಸೈಟು ಗೀಟೆಲ್ಲ ಮಾಡ್ಕೊಂಡಿದ್ದೀರಿ ಅಂತ ಈಗಾಗಲೇ ಪತ್ರಿಕೆ, ಟಿವಿಗಳೆಲ್ಲ ಬರ್ತಾ ಇದೆ. ಆ ದೇವ್ರಿಗೆ ಪ್ರಾರ್ಥನೆ ಮಾಡ್ತೀನಿ, ಆ ತಾಯಿಗೇನು ಅನ್ಯಾಯ ಆಗಬಾರ್ದು, ತನಿಖೆಯಲ್ಲಿ ಅವ್ರು ಇನ್ನೇನು ದೋಷಿ ಅವರಲ್ಲ ಅನ್ನೋದು ಹೊರಗೆ ಬರಲಿ ಅಂತಲೂ ಕೂಡ ನಾನು ಪ್ರಾರ್ಥನೆ ಮಾಡ್ತೇನೆ.
ಸರ್, ನಾನು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಲ್ಲ, ಇದು ಕೇವಲ ಸೇಡಿನ ರಾಜಕಾರಣ ಮಾಡ್ತಿದ್ದಾರೆ ಅನ್ನುವಂಥ ಮಾತನ್ನು ಸಿಎಂ ಹೇಳ್ತಾರೆ.
ಹಾಗಾದರೆ ನಾನೇನೇ ತಪ್ಪು ಮಾಡೇ ಇರಲಿಲ್ಲ, ನನ್ನ ಮೇಲೆ ಆಪಾದನೆ ಬಂತು, FIR ಹಾಕಿದ್ರು. ಇದೇ ಸಿದ್ದರಾಮಯ್ಯನವರು, DK Shivakumar ಹಗಲು ರಾತ್ರಿ ಧರಣಿ ಯಾಕೆ ಮಾಡಿದ್ರು? ಇಡೀ ಯಾಕೆ ಮೆರವಣಿಗೆ ಮಾಡಿದ್ರು? ತಕ್ಷಣ ಈಶ್ವರಪ್ಪ ರಾಜೀನಾಮೆ ಕೊಡಬೇಕು ಅಂತ ಯಾಕೆ ಹೇಳಿದ್ರು? ಕೊನೆಗೆ ನಾನು ರಾಜೀನಾಮೆನೂ ಕೊಟ್ಟೆ, ತನಿಖೆನಲ್ಲಿ ಕ್ಲೀನ್ ಚಿಟ್ಟು ಸಿಕ್ತು. ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮಗೊಂದು ಕಾನೂನು ನನಗೊಂದು ಕಾನೂನು ಇದೇನು ದೇಶದಲ್ಲಿ? ಇವು ಸಿದ್ದರಾಮಯ್ಯನ DK Shivakumarಗೂ ಒಂದೇ ಕಾನೂನು, ಈಶ್ವರಪ್ಪನಿಗೂ ಒಂದೇ ಕಾನೂನು. ನನ್ನ ಮೇಲೆ ಆಪಾದನೆ ಬಂದಂಥ ಸಂದರ್ಭದಲ್ಲಿ ನೀವು ಮೆರವಣಿಗೆ ಮಾಡಿದ್ರಿ, ನೀವು ಮೆರವಣಿಗೆ ಮಾಡಿ ರಾಜೀನಾಮೆ ಕೊಡಬೇಕು ಅಂತ ಕೊಡಲಿಲ್ಲ. ಕೇಂದ್ರದವರು ಒಂದೇ ಒಂದು ಒಪಿನಿಯನ್ ತೊಗೊಂಡೆ, ನಾನು ರಾಜೀನಾಮೆ ಕೊಡ್ತಾ ಇದ್ದೀನಿ, 2 ದಿನ ತಡಿ ಅಂದರು. ಆದರೂ ಮತ್ತೆ ಪ್ರೆಷರ್ ಮಾಡಿದೆ, ನಾನು ರಾಜೀನಾಮೆ ಕೊಡ್ತಾ ಇದ್ದೀನಿ, ನನ್ನ ಮೇಲೆ FIR ಬಿದ್ದಿದೆ, ನಾನು ಕಂಟಿನ್ಯೂ ಆಗಿ ಮಂತ್ರಿ ಕಂಟಿನ್ಯೂ ಆಗಿ ಸಾಧ್ಯ ಇಲ್ಲ, ದಯವಿಟ್ಟು ನಂಗೆ ಅವಕಾಶ ಮಾಡಿಕೊಡಿ ಅಂದಾಗ ಕೇಂದ್ರದ ಅವಕಾಶ ಮಾಡಿಕೊಟ್ರು, ರಾಜೀನಾಮೆ ಕೊಟ್ಟೆ, ತನಿಖೆ ಆಯಿತು, ನಾನು ತಪ್ಪಿತಸ್ಥ ಅಲ್ಲ ಅಂತ ತೀರ್ಮಾನ ಆಯಿತು.
ಹಾಗೆ ನೀವು ಕೂಡ FIR ಬಿದ್ದ ಮೇಲೆ ನೀವು ರಾಜೀನಾಮೆ ಕೊಟ್ಟು ತನಿಖೆ ನಡೆಸಿ, ತನಿಖೆಯಲ್ಲಿ ನೀವು ತಪ್ಪಿತಸ್ಥರಲ್ಲ ಅಂತ ಬಂದರೆ ತುಂಬ ಸಂತೋಷ. ಇದು ಈ ಸಿದ್ದರಾಮಯ್ಯನವ್ರದ್ದು, DK Shivakumar ದು ಈ ಸದ್ಯಕ್ಕೆ ಬಗೆಹರಿಯಲ್ಲ. ಅದು ಮುನಿರತ್ನ ಇರ್ಬೋದು, ಪ್ರಜ್ವಲ್ ರೇವಣ್ಣಂತ ಇರ್ಬೋದು, ಸದ್ಯಕ್ಕೆ ಬಗೆಹರಿಯಲ್ಲ. ಆದರೆ ಬಗೆಹರಿಬೇಕಾದ್ದು ನಮ್ಮ ರಾಜ್ಯದಲ್ಲಿ ಹಿಂದುತ್ವ. ಗಣಪತಿನಲ್ಲಿ ಗಲಾಟೆ, ಮಸೀದಿಗಳಿಂದ ಲಾಂಗು, ಚಾಕು, ಚೂರಿ, ಪೆಟ್ರೋಲ್ ಪಂಪು ಎಲ್ಲ ಹಿಡ್ಕೊಂಡ್ ಬರ್ತಾ ಇದ್ದಾರೆ, ತಲ್ವಾರ್ ಹಿಡ್ಕೊಂಡ್ ಬರ್ತಾ ಇದ್ದಾರೆ. ಅವ್ರನ್ನ ಅರೆಸ್ಟ್ ಮಾಡಿ ಅವ್ರು ಜೈಲಲ್ಲಿ ಹಾಕಲ್ಲ. ಗಣಪತಿ ಕೂರಿಸಿದಂಥ ಹುಡುಗನಿಗೆ ಅವ್ನಿಗೆ A1 ಹಾಕ್ತಾರೆ. ಸಿದ್ದರಾಮಯ್ಯನವರು ಈ ಪಾಪದಲ್ಲೇ ಸಿಕ್ಕೊಂಡಿರೋದು. ಹಿಂದುತ್ವವನ್ನು ತುಳಿಯೋದಕ್ಕೆ ಹೊರಟಿದಾರಲ್ಲ, ಈ ಪಾಪದಲ್ಲೇ ಅವ್ರು ಸಿಕ್ಕೊಂಡಿದ್ದಾರೆ. ನಾನು ಅದಕ್ಕೋಸ್ಕರ ಹೇಳ್ತೀನಿ, ಹಿಂದುತ್ವವನ್ನು ದಯವಿಟ್ಟು ತುಳಿಬೇಡಿ. ಯಾರು ತಪ್ಪು ಮಾಡಿದಾರೆ ಅವ್ರ ಬಗ್ಗೆ ಕ್ರಮ ತಗೊಳ್ಳಿ. A1ಇಂದ A32 ತನಕ ಯಾರು? ಗಣಪತಿ ಕೂರಿಸಿದಂಥ ಕಾರ್ಯಕರ್ತರು, ರಾತ್ರಿ ಮನೇಲಿ ಮಲಗಿದಂಥ ಹಿಂದೂಗಳು. A1ಇಂದ A32 ತನಕನೂ ಕೂಡ. 33ಯಿಂದ ಮುಂದೆ ಆ ಪೆಟ್ರೋಲ್ ಬಾಂಬ್ ಹಾಕಿದವರು, ತಲ್ವಾರ್ ಹಿಡ್ಕೊಂಬಂದವರು, ಅಂಗಡಿ, ಬಟ್ಟೆ ಅಂಗಡಿಗಳು ಸುಟ್ಟವರು 33ಯಿಂದ ಮುಂದೆ. ಇದು ಕಾಂಗ್ರೆಸ್ಸಿನ ನೀತಿ, ಸಿದ್ದರಾಮಯ್ಯ, DK Shivakumar ನೀತಿ. ಈ ನೀತಿನ ಆ ತಾಯಿ ಚಾಮುಂಡೇಶ್ವರಿ ಒಪ್ಪಲ್ಲ. ಈ ರಾತ್ರಿ ಶಿವಮೊಗ್ಗದಲ್ಲಿ ಗೋವುಗಳನ್ನ ಕಳ್ತನ ಮಾಡ್ತಾ ಇದ್ದವ್ರನ್ನ ಹಿಡಿದು ಗೋವನ್ನು ರಕ್ಷಣೆ ಮಾಡಿದ್ದಾರೆ. ಯಾರ ಬಗ್ಗೆ ಆಕ್ಷನ್ ತಗೊಂಡಿದ್ದೀರಿ? ಎಷ್ಟು ಜನ ಅರೆಸ್ಟ್ ಮಾಡಿದ್ದೀರಿ? ಎಷ್ಟು ದಿನದಿಂದ ನಡೀತಾ ಇದೆ ಈ ಗೋವಿನ ಕಳ್ತನದ ದಂಧೆ? ಇದ್ರ ಬಗ್ಗೆ ಯಾಕೆ ತನಿಖೆ ಮಾಡಲ್ಲ? ಯಾಕೆ ಆ ಕಳ್ಳರನ್ನ ಹಿಡಿಯೋದಿಲ್ಲ? ಆ ಗೋ ಕಳ್ಳರನ್ನ ಹಿಡಿದು ಬಿಟ್ರೆ ಮುಸಲ್ಮಾನರು ಓಟೋಗುತ್ತೆ. ಈ ಭ್ರಮೆನಲ್ಲಿ ನೀವಿದ್ದೀರಿ. ಗೋವನ್ನ ನೀವು ರಕ್ಷಣೆ ಮಾಡಿದ್ರೆ ತಾಯಿ ಚಾಮುಂಡೇಶ್ವರಿ ಮುಖ್ಯಮಂತ್ರಿ ಸ್ಥಾನನೂ ಉಳಿಸ್ಕೊಡ್ತಾಳೆ. ಈ ದಿಕ್ಕಿನಲ್ಲಿ ಪ್ರಯತ್ನ ಮಾಡಿ. ಹಿಂದುತ್ವವನ್ನು ನ್ಯಾಯಬದ್ಧವಾಗಿ ನಾನು ಇಡ್ತೀನಿ, ಕಾನೂನುಬದ್ಧವಾಗಿ. ಗೋವನ್ನ ಕಳ್ತನ ಮಾಡಿಕೊಂಡು ಕೊಲೆ ಮಾಡಿ ಗೋಹತ್ಯೆ ಮಾಡ್ತಾ ಇರೋಂಥ ವ್ಯಕ್ತಿಗಳನ್ನ ರಕ್ಷಣೆ ಮಾಡೋದು, ಯಾರು ಗೋಹತ್ಯೆ ಮಾಡಕ್ಕೆ ಹೋಗ್ತಾ ಇದ್ರೆ ಅವ್ರು ಹಿಡಿದು ಕೊಟ್ಟವ್ರೆ ಅಂಥ ಕಾರ್ಯಕರ್ತರ ಬಗ್ಗೆ ಕ್ರಮ ತಗೊಂಡದ್ದು, ಇದು ಕಾಂಗ್ರೆಸ್ ನೀತಿ. ನಾನು ಅದಕ್ಕೋಸ್ಕರ ಹೇಳ್ತೀನಿ, ಇವತ್ತು ಶಿವಮೊಗ್ಗದಲ್ಲಿ ಆ ಎಷ್ಟು ಹಸುಗಳನ್ನ ಹಿಡಿದಿದ್ದಾರೆ, ಆ ಯಾರ್ಯಾರು ಹಿಡಿದಿದ್ದಾರೆ, ಅವ್ರು ಅಷ್ಟೂ ಜನ ಬಗ್ಗೆ ಕ್ರಮ ತಗೊಂಡು ಅವ್ರು ಜೈಲಿಗೆ ಕಳಿಸಿ ಕ್ರಮ ತಗೊಳ್ಳಿ. ನಾನು ಅದಕ್ಕೋಸ್ಕರ ಹೇಳಿದೆ, ಆಗ ಈ ತಾಯಿ ಚಾಮುಂಡೇಶ್ವರಿ ನಿಮ್ಮ ರಕ್ಷಣೆ ಮಾಡ್ತಾಳೆ. ಹಿಂದುತ್ವವನ್ನು ಉಳಿಸಿ, ನ್ಯಾಯಬದ್ಧವಾಗಿ ಉಳಿಸಿ. ಮುಸಲ್ಮಾನರಿಗೆ ಕ್ರಿಶ್ಚಿಯನ್ರಿಗೆ ತೊಂದರೆ ಕೊಟ್ಟು ಹಿಂದುತ್ವವನ್ನು ಉಳಿಸಿ ಅಂತ ಹೇಳಲ್ಲ. ಮುಸಲ್ಮಾನರು ಹಿಂದೂಗಳು ಕ್ರಿಶ್ಚಿಯನ್ರು ನಾವು ಅಣ್ತಮ್ಮಂದ್ರಂಗೆ ಇದೀವಿ ರಾಜ್ಯದಲ್ಲಿ. ಆದರೆ ನೀವೇ ಎತ್ಕಟ್ತಾ ಇದ್ದೀರಿ ಮುಸಲ್ಮಾನರನ್ನ. ನೀವು ಏನು ಬೇಕಾದ್ರೂ ಮಾಡ್ಕೊಂಡೋಗಿ, ನಾವು ನಿಮ್ಮ ರಕ್ಷಣೆ ಕೊಡ್ತೀವಿ ಅಂದ ತಕ್ಷಣ ಒಳ್ಳೆ ಮುಸಲ್ಮಾನರು ಯಾರು ಈ ಬದುಕು ಮಾಡಲ್ಲ. ರಾಷ್ಟ್ರದ್ರೋಹಿ ಮುಸಲ್ಮಾನರು ಗಣಪತಿ ಮೇಲೂ ಕಲ್ಲು ಹೊಡಿತಾರೆ, ಹಿಂದೂಗಳ ಅಂಗಡಿಯನ್ನು ಸುಟ್ಟು ಹಾಕ್ತಾರೆ, ತಲವಾರು ಹಿಡ್ಕೊಂಡ್ಬಿಡ್ತಾರೆ. ಅಂಥವ್ರ ಬಗ್ಗೆ ಕ್ರಮ ತಗೊಳ್ಳಿ. ಆಗ ನಿಮಗೆ ಖಂಡಿತ ತಾಯಿ ನಿಮ್ಮ ರಕ್ಷಣೆ ಕೊಡ್ತಾಳೆ ಅಂತ ಸಿದ್ದರಾಮಯ್ಯನವ್ರು ಹೇಳಕ್ಕೆ ಇಷ್ಟಪಡ್ತೀನಿ.